ಹರೇ ಕೃಷ್ಣ. ಇವತ್ತು ನಾನು ಮಾಡ್ತಾ ಇರೋವಂಥದ್ದು ನೆಕ್ಸ್ಟ್ ನಾನು ಹೇಳ್ತಾ ಇರೋವಂಥದ್ದು ಐತಿರೀಯ ಉಪನಿಷತ್ ಬಗ್ಗೆ. ಇದೊಂದು ಋಗ್ವೇದಕ್ಕೆ ಸೇರಿದ ಒಂದು ಉಪನಿಷತ್ತಾಗಿದೆ. ಇದರಲ್ಲಿ ಕೂಡ ಈ ಉಪನಿಷತ್ತಿನ ಮುಖ್ಯ ಋಷಿಯರು ಬಂದು ಮಹಿದಾಸ ಐತಿರೀಯ ಅಂತ. ಐತಿರೀಯರನ್ನು ಬ್ರಾಹ್ಮಣನೊಬ್ಬನಿಗೆ ಇತರ ಜಾತಿಯ ಉಪಪತ್ನಿಯ ಮಗನಾಗಿ ಹುಟ್ಟಿದ್ದು, ಅವನಿಗೆ ತಮಗೆ ತಾರತಮ್ಯದ ಅನುಭವ ಆಗುತ್ತೆ. ತನ್ನ ತಾಯಿ ಮಹಿದೇವಿಗೆ ಪ್ರಾರ್ಥಿಸಿ ಮಹಿದೇವಿಯ ಕೃಪೆಯಿಂದ ದಿವ್ಯಜ್ಞಾನವನ್ನು ಪಡೆದು ಅದು ಈ ಉಪನಿಷತ್ತಿನಲ್ಲಿ ಪ್ರಕಾ ಪ್ರಕಾಶಿತವಾಯಿತೆ. ಆದ್ದರಿಂದ ಈ ಉಪನಿಷತ್ತಿಗೆ ಐತರೀಯ ಅಥವಾ ಮಹಿದಾಸ ಐತರೀಯ ಅಂತ ಕೂಡ ಕರೀತಾರೆ. ಈ ಉಪನಿಷತ್ ಮುಖ್ಯವಾಗಿ ಸೃಷ್ಟಿಯ ತತ್ವ, ಆತ್ಮದ ತತ್ವ ಮತ್ತು ಜನ್ಮ ಮರಣದ ಕುರಿತಾದ ತತ್ವಗಳನ್ನು ವಿವರಿಸುತ್ತೆ. ಆರಂಭದಲ್ಲಿ ಆತ್ಮವೇ ಎಲ್ಲ, ಸೃಷ್ಟಿ ಮತ್ತು ಪ್ರಪಂಚಗಳಲ್ಲಿ ಆತನ ಅಸ್ತಿತ್ವ ಸಾರವನ್ನು ಇದು ವಿವರಿಸುತ್ತೆ. ಮತ್ತೊಂದು ಮುಖ್ಯ ವಿಷಯವೇ ಆತ್ಮ ಮೂರು ಮೂರು ಬಾರಿ ಜನ್ಮ ತೆಗೆದುಕೊಳ್ಳುತ್ತೆ. ಪ್ರಜ್ಞೆಯ ಆತ್ಮದ ಸಾರವಾಗಿರುತ್ತೆ. ಗರ್ಭಧಾರಣೆ, ಗರ್ಭಪಾತ ಮತ್ತು ಮನುಷ್ಯ ಜೀವನದ ಹಂತಗಳ ಕುರಿತು ಸಹ ಇದರಲ್ಲಿ ಉಲ್ಲೇಖ ಇದೆ. ಶಂಕರಾಚಾರ್ಯರು ಇದು ಉಪನಿಷತ್ತುಗಳಲ್ಲಿ ಪ್ರಮುಖವಾಗಿರುವುದು ಅಂತ ಬರೆದಿದ್ದಾರೆ. ಇದರ ಸಾರಾಂಶ ಏನೇನಿರುತ್ತೆ ಅಂದರೆ, ಋಗ್ವೇದದ ಐತಿರೀಯ ಉಪನಿಷ ಅರಣ್ಯಕದ ಉಪನಿಷತ್ ಬಗ್ಗೆ ಮೂರು ಅಧ್ಯಾಯಗಳು, ಮಹಿದಾಸ ಐತಿರೀಯ ಉಪನಿಷತ್ತು, ಆತ್ಮವೇ ಎಲ್ಲ ಎಂಬ ತತ್ವ, ಸೃಷ್ಟಿ, ಆತ್ಮ, ಪುನರ್ಜನ್ಮ, ಗರ್ಭಪಾತ ಮತ್ತು ಜೀವನದ ತತ್ವಗಳ ವಿವರಣೆ, ಶಂಕರಾಚಾರ್ಯರ ವ್ಯಾಖ್ಯಾನ. ಇದಿಷ್ಟು ಇಷ್ಟು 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 ತನಕ ನೋಡಿದ್ವಿ ಅಲ್ವಾ. ನೆಕ್ಸ್ಟು ಇದ್ರ ಮುಖ್ಯ ತತ್ವಗಳೇನಪ್ಪ ಅಂತ ಅಂದರೆ, ಸೃಷ್ಟಿ ಮತ್ತು ಆತ್ಮ ಏನಪ್ಪ ಅಂತ ಅಂದರೆ, ಜಗತ್ತು ಮನುಷ್ಯ ಆತ್ಮವು ಪರಮಾತ್ಮನ ಸೃಷ್ಟಿಯಾಗಿದೆ. ಬ್ರಹ್ಮವನ್ನು ಐತರೀಯ ಉಪನಿಷತ್ ಸೃಷ್ಟಿಸುವ ಬ್ರಹ್ಮನಾತ್ಮ. ಆತ್ಮವೇ ಸ್ಥೂಲ ಸೂಕ್ಷ್ಮ ಎಲ್ಲವನ್ನೂ ನಿರ್ಮಿಸುವ ಮೂಲ ಅಂತ ಹೇಳ್ತಾರೆ. ನೆಕ್ಸ್ಟು ಪುನರ್ಜನ್ಮ ಸಿದ್ಧಾಂತ. ಆತ್ಮವು ಮೂರು ಬಾರಿ ಜನ್ಮ ಪಡೆಯುತ್ತದೆ. ಈ ಉಪನಿಷತ್ತು ಹೇಳುತ್ತೆ, ಮೊದಲನೇದಾಗಿ ಗರ್ಭದಲ್ಲಿ ಶಿಶುವಾಗಿ, ಎರಡನೇದಲ್ಲಿ ಲೋಕದಲ್ಲಿ ಜೀವಿಯಾಗಿ, ಮರಣದ ನಂತರ ಪುನರ್ಜನ್ಮವನ್ನು ಪಡೆಯುತ್ತೆ. ಈ ಪ್ರಕ್ರಿಯೆಯು ನದಿ ಸ್ತೋತ್ರದಂತೆ ನಿರಂತರವಾಗಿ ನಡೆಯುತ್ತೆ ಅಂತ ವಿವರಣೆ ಹೇಳಿದ್ದಾರೆ. ಪ್ರಜ್ಞೆ ಮತ್ತು ಆತ್ಮದ ಸಾರ. ಪ್ರಜ್ಞೆ ಮತ್ತು ಜ್ಞಾನ ಆತ್ಮದ ನಿಜವಾದ ಅವಸ್ಥೆ ಅಂತ ಹೇಳುತ್ತೆ. ತನ್ನ ಸ್ವರೂಪವನ್ನು ಅರಿತುಕೊಳ್ಳುವುದೇ ಮುಕ್ತಿಯ ಮಾರ್ಗ ಅಂತ ಇದರಲ್ಲಿ ಮುಖ್ಯ ಸಂದೇಶ. ಅಂದರೆ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮನು ಅಂತ ಇಲ್ಲಿ ಒಂದು ಬೋಧನೆ ಬೋಧನೆಯನ್ನು ನೀಡುತ್ತೆ.
ಐತಿರೀಯ ಉಪನಿಷತ್ತು ಪರಂ ಪರಮತತ್ವವನ್ನು ಹೇಗೆ ವಿವರಿಸುತ್ತೆ ಅಂತ ನೋಡೋದಾದರೆ, ಪರಮತತ್ವ ಅಂತಂದರೆ ಸರ್ವವ್ಯಾಪಿ ಸರ್ವಶಕ್ತಿ ಸ್ವರೂಪವಾದ ಪರಮಾತ್ಮ ಬ್ರಹ್ಮ, ಯೂನಿವರ್ಸ್ ಇದೇ ಮೂಲಕಾರಕ ಅಂತ. ಈ ಪರಮಾತ್ಮನು ತನ್ನ ಸ್ವರೂಪದಿಂದ ಬೇರ್ಪಟ್ಟು ಬೇರೆ ಯಾವುದು ತೆಗೆದುಕೊಳ್ಳದೆ ಆಕಾಶದಲ್ಲಿ ಇದ್ದಂತೆ ಎಲ್ಲ ಸೃಷ್ಟಿಯನ್ನು ನಿರ್ಮಿಸ್ತಾನೆ. ಅಹಂ ಬ್ರಹ್ಮಾಸ್ಮಿ ಒಂದು ಮಹತ್ವಪೂರ್ಣವಾದಂಥ ವಾಕ್ಯ. ಎಲ್ಲ ಜೀವಿಗಳಲ್ಲೂ ಕೂಡ ಭಗವಂತ ಇದ್ದಾನೆ. ಅದನ್ನು ನಾವು ಅರಿತುಕೊಳ್ಬೇಕು ಅಂದರೆ ಆತ್ಮಜ್ಞಾನ ಮುಖ್ಯ. ಜಗತ್ತು ಸೃಷ್ಟಿಯ ಆರಂಭದಲ್ಲಿ ಪರಮಾತ್ಮನು ತನ್ನ ವೈಶಿಷ್ಟ್ಯರನ್ನು ತೋರಿಸೋದಿಲ್ಲ, ಆದರೆ ನಂತರ ತನ್ನ ಆತ್ಮವನ್ನು ಪ್ರತಿಯೊಂದು ಜೀವದಲ್ಲಿಯೂ ಪ್ರವೇಶಿಸಿ ಅದರಿಂದ ಪ್ರಾಣಿಗಳು, ಪ್ರಾಣಶಕ್ತಿಗಳು ಮತ್ತು ಸಂಚಲನ ಆರಂಭ ಆಗುತ್ತೆ. ಮೃತ್ಯು, ಮರಣ, ಪುನರ್ಜನ್ಮಗಳ ಮೂಲಕ ವಿವರಣೆ ನೀಡುತ್ತೆ. ಆತ್ಮಪ್ರಜ್ಞೆ, ಜ್ಞಾನ ಮತ್ತು ಸೃಷ್ಟಿಯ ಮೂಲ ಎಂಬ ದೃಷ್ಟಿಯಲ್ಲಿ ಉಪನಿಷತ್ತು ಇದು ವಿಶ್ಲೇಷಿಸುತ್ತೆ. ಬ್ರಹ್ಮವಿದ್ಯೆ ಅಂತ ಅಂದ್ರೆ ಏನು? ಹಾಗಾದರೆ ಉಪನಿಷತ್ತುಗಳನ್ನೇ ಬ್ರಹ್ಮವಿದ್ಯೆ ಅಂತ ಕರೀತಾರೆ. ಅವು ಪರಮಾತ್ಮನ ಅಂದರೆ ಬ ಬ್ರಹ್ಮನ ಜ್ಞಾನವನ್ನು ನೀಡುವ ದೇವರ ಜ್ಞಾನ ಗ್ರಂಥಗಳಾಗಿರೋದ್ರಲ್ಲಿ ವೇದಗಳ ಒಳಗಿನ ಉಪನಿಷತ್ತುಗಳು ತತ್ವಚಿಂತನೆಯ ಚಿಂತೆ ಅಲ್ಲ, ಚಿಂತನೆಯ ಅಂತ್ಯವನ್ನು ಪ್ರತಿಪಾದಿಸುತ್ತೆ ಈ ಉಪನಿಷತ್ತುಗಳು. ಆತ್ಮಜ್ಞಾನವನ್ನು ವಿವರಿಸುತ್ತೆ. ಇದರಿಂದ ಅಜ್ಞಾನ ನಾಶ ಆಗುತ್ತೆ, ಮಹಾಜ್ಞಾನ ದೊರಕುತ್ತೆ. ಈ ಉಪನಿಷತ್ತುಗಳನ್ನು ಅಧ್ಯಯನ ಮಾಡೋದ್ರಿಂದ ನಮ್ಮೊಳಗಡೆ ನಾವು ನಾವೇ ಭಗವಂತ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಸುತ್ತೆ ಈ ಉಪನಿಷತ್ತುಗಳು. ಈ ಉಪನಿಷತ್ತಿನಲ್ಲಿ ಇನ್ನೊಂದು ಮನೋರಮದ ಬ್ರಹ್ಮದ ಸ್ವರೂಪ ಬಗ್ಗೆ ಹೇಳ್ತಾರೆ. ಮನೋರಮದ ಬ್ರಹ್ಮ ಸ್ವರೂಪ ಅಂದರೆ ಈ ಭಗವಂತ ಹೆಂಗೆ ಸರ್ವಶಕ್ತ, ಸರ್ವವ್ಯಾಪಕ, ಶಾಶ್ವತ ಮತ್ತು ಅನಂತ ಆಗಿರ್ತಾನೆ, ಸಂಪೂರ್ಣ ಬ್ರಹ್ಮನು ನಾಮರೂಪಗಳನ್ನಾದ ಶುದ್ಧ ಸಂಪೂರ್ಣತೆಯುಳ್ಳ ಸತ್ಯ, ಜ್ಞಾನ, ಅನಂತತೆ ಮತ್ತು ಅಸ್ತಿತ್ವ. ಬ್ರಹ್ಮವನ್ನು ಉಪನಿಷತ್ತುಗಳು ಸರ್ವ ಜೀವಿಗಳ ಆತ್ಮಗಳ ಮೂಲ ರೂಪ ಮತ್ತು ಜಗತ್ತಿನ ಅಂತರ್ಯಾಮಿ ಅಂತ ಹೇಳ್ತವೆ. ಬಾಹ್ಯಲೋಕದಲ್ಲಿನ ಹಾಗೂ ಗೂಢ ಆತ್ಮನಲ್ಲಿಯೂ ಸಮಾನವಾಗಿ ಅಸ್ತಿತ್ವದಲ್ಲಿದೆ. ನೇತಿ ನೇತಿ ಅಂದರೆ ಇಲ್ಲ ಇಲ್ಲ, ಎಲ್ಲ ಅದು ನಾನಲ್ಲ, ಇದು ನಾನಲ್ಲ, ಶಿವೋಹಂ, ನಾನು ಶಿವೋಹಂ ಅಂತ ಹೇಳುತ್ತೆ. ಅಂದರೆ ಶಕ್ತಿಗಳಿಂದ ತುಂಬಿದೆ, ಪ್ರಾಣಶಕ್ತಿಯಿಂದ ತುಂಬಿದೆ, ಪ್ರತಿಯೊಂದು ಚರಾಚರದಲ್ಲೂ ಕೂಡ ಭಗವಂತ ಇದ್ದಾನೆ ಅನ್ನೋದನ್ನು ಇದು ಹೇಳುತ್ತೆ. ಅದೆಷ್ಟರ ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ ಕೇಳೋರಿಗೆ, ಬಟ್ ಮೇನ್ ಮೇನ್ ಪಾಯಿಂಟ್ಸ್ ಅಷ್ಟೇ. ಇದನ್ನು ನಾವು ಅನುಭವಿಸಿದಾಗಲೇ ಗೊತ್ತಾಗೋದು ಇದರ ಬಗ್ಗೆ. ಹರೇ ಕೃಷ್ಣ, ಶ್ರೀಕೃಷ್ಣ ಅರ್ಪಣಮಸ್ತು.